ಮೋದಿಜಿ ಪಟ್ಟದಲ್ಲಿರುವಾಗಲೇ ಇಂಥ ಕೃತ್ಯಗಳು ಆ ಹೆಣ್ಮಗುವನ್ನ ಮುಗಿಸುವ ವಿಚಾರದಲ್ಲಿ ಏನೋ ದುರೂಹತೆ ಇದೆಯೇ? ಧರ್ಮಸ್ಥಳ ಎಂಬ ಗ್ರಾಮದಲ್ಲಿ ಅಲ್ಲಿನ ಪ್ರಭಾವಿ ವ್ಯಕ್ತಿಗಳು ಬಿಜೆಪಿ ಪ್ರತಿಭಟನೆ ಮಾಡೋದು ಯಾರ ವಿರುದ್ಧ? ಕರ್ನಾಟಕದ ಜನತೆ ತಮ್ಮ ಎದೆಗೆ ಕೈಯಿಟ್ಟು ಹೇಳಿ, ಇಂದು ಬಿಜೆಪಿ ಈ ಘಟನೆಯನ್ನ ಇಟ್ಟುಕೊಂಡು. ವೀಕ್ಷಕರೇ ನಮಸ್ಕಾರ. ನಮ್ಮ ರಾಜ್ಯದ ಹುಬ್ಬಳ್ಳಿಯಲ್ಲಿ ನೇಹಾ ಎಂಬುವಂಥ ಹೆಣ್ಣು ಮಗಳನ್ನ ಪ್ರೀತಿಯ ಹೆಸರಲ್ಲಿ ಮುಗಿಸಿ ಹಾಕಿರುವಂಥ ಆ ಸೈಕೋ ಕಿರಾತಕನಿಗೆ ನಮ್ಮ ದೇಶದ ಕಾನೂನು ಹೇಳುವ ಗರಿಷ್ಠ ಮಟ್ಟದ ಶಿಕ್ಷೆಯನ್ನ ಕೊಡಲೇಬೇಕಾಗಿದೆ. ಮಾತ್ರವಲ್ಲ, ಇಷ್ಟು ಸ್ಪಷ್ಟವಾದ ಪುರಾವೆಗಳು ಜನರ ಮುಂದಿರುವಾಗ ತನಿಖೆಯ ಹೆಸರಲ್ಲಿ ದಿನಗಳೆಯದೆ ಪೊಲೀಸರು ಶೀಘ್ರದಲ್ಲೇ ಆತನ ವಿರುದ್ಧ ಚಾರ್ಜ್ ಶೀಟ್ ಫೈಲ್ ಮಾಡಿ ಆದಷ್ಟು ಬೇಗನೆ ಶಿಕ್ಷೆಯನ್ನ ಕೊಡಿಸುವ ಮುಖಾಂತರ ಆ ಕಮರಿ ಹೋದ ಜೀವಕ್ಕೆ ನ್ಯಾಯ ಕೊಡಬೇಕಾಗಿದೆ. ಜತೆಗೆ ವೀಕ್ಷಕರೇ, ಪ್ರಮುಖವಾಗಿ ರಾಜ್ಯದ ಪ್ರಬುದ್ಧ ಜನ ಇಂತಹ ಟ್ರಾಜೆಡಿಗಳನ್ನ ರಾಜಕೀಯವಾಗಿ ಬಳಸಿ ಅದರಿಂದ ತಮ್ಮ ಬೇಳೆ ಬೇಯಿಸಿಕೊಳ್ಳಲು ಬರುವವರನ್ನ, ಇಂಥ ಆರೋಪಿಗಳನ್ನ ಎಷ್ಟು ದ್ವೇಷಿಸುತ್ತೇವೋ ಅಷ್ಟೇ ದ್ವೇಷಿಸಬೇಕಿದೆ. ಇಂದು ಬಿಜೆಪಿ ಈ ಘಟನೆಯನ್ನ ಇಟ್ಟುಕೊಂಡು ಪ್ರತಿಭಟನೆಯನ್ನ ನಡೆಸುತ್ತಿದೆ. ಆಶ್ಚರ್ಯವೆಂದರೆ ಇವರ ಪ್ರತಿಭಟನೆಯ ಹಿಂದಿನ ಉದ್ದೇಶವೇನು ಎಂಬುದಾಗಿದೆ. ಕರ್ನಾಟಕದ ಜನತೆ ತಮ್ಮ ಎದೆಗೆ ಕೈಯಿಟ್ಟು ಹೇಳಿ, ಈ ಪ್ರತಿಭಟನೆ ಆ ಹೆಣ್ಣು ಮಗುವಿನ ನ್ಯಾಯಕ್ಕಾಗಿಯಾ ಅಥವಾ ಇವರ ರಾಜಕೀಯ ಲಾಭಕ್ಕಾಗಿಯಾ? ತಮ್ಮ ರಾಜಕೀಯ ಲಾಭಕ್ಕಾಗಿ ಇವನ್ನ ಮಾಡಲಾಗುತ್ತದೆ ಎನ್ನುವುದಾದರೆ ಅದು ಈ ಅಪರಾಧದಷ್ಟೇ ಹೀನ ವಿಷಯವಾಗಿದೆ. ಚುನಾವಣೆ ಹತ್ತಿರ ಇಲ್ಲದೆ ಇರುತ್ತಿದ್ದರೆ ಇಂಥವುಗಳ ಸ್ಪೆಷಲಿಸ್ಟ್ ಅನ್ನುವಂಥ ಶೋಭಕ್ಕನಂತ ಒಂದಿಬ್ಬರು ಬರುತ್ತಿದ್ದರೆ ವಿನಃ ಬೇರೆ ಯಾರೂ ಕಾಣಿಸುತ್ತಿರಲಿಲ್ಲ ಎನ್ನುವಂಥದ್ದು ನಮ್ಮ ಅಭಿಪ್ರಾಯ. ಬಹುಶಃ ಒಬ್ಬ ಕಾಂಗ್ರೆಸ್ ನಾಯಕನ ಮಗಳಾದ ಕಾರಣ ಶೋಭಕ್ಕ ಕೂಡ ಕಾಣಿಸದೇ ಇರಲೂಬಹುದಿತ್ತು. ಒಂದು ವೇಳೆ ಅಪರಾಧಿಯ ಧರ್ಮವೇನೋ ಬೇರೆಯಾಗಿದ್ದರೆ ಖಡಾಖಂಡಿತ ಇವರು ಬರುತ್ತಿರಲಿಲ್ಲ ಎನ್ನುವಂಥ ಅಭಿಪ್ರಾಯ ಬಹುತೇಕ ಜನರದ್ದಾಗಿದೆ. ರಾಜ್ಯ ಸರ್ಕಾರ ಅಪರಾಧಿಯನ್ನ ತಕ್ಷಣ ಬಂಧಿಸಿದೆ. ಅಪರಾಧವಂತೂ ನಡೆಯಲೇಬಾರದಿತ್ತು. ರಾಜ್ಯ ಸರ್ಕಾರ ಕಾನೂನಿನ ಪರಮಾವಧಿ ಶಿಕ್ಷೆಯನ್ನ ಕೊಡಿಸಲು ಏನು ಬೇಕಾಗಿದೆಯೋ ಅವೆಲ್ಲವನ್ನು ಮಾಡುತ್ತೇವೆ ಎನ್ನುವಂತಹ ಭರವಸೆಯನ್ನ ಕೂಡ ಕೊಟ್ಟಿದೆ. ಅದನ್ನು ಅತಿ ಶೀಘ್ರ ಮಾಡಿ ಜನತೆಗೆ ಒಂದು ಸಂದೇಶವನ್ನ ಕೊಡಿ ಎಂಬುದೇ ನಮ್ಮ ಆಗ್ರಹವೂ ಕೂಡ. ಯಾಕೆಂದರೆ ಹೋಗಿರುವಂಥದ್ದು ನಮ್ಮಲ್ಲಿರುವಂತಹದ್ದೇ ಒಂದು ಜೀವ, ನಿಂತಿರುವಂಥದ್ದು ನಾವು ಉಸಿರಾಡುವ ಥರದ್ದೇ ಒಂದು ಉಸಿರು. ಆದರೆ ವೀಕ್ಷಕರೇ, ಬಿಜೆಪಿ ಪ್ರತಿಭಟನೆ ಮಾಡೋದು ಯಾರ ವಿರುದ್ಧ? ಯಾಕೆ ಅವರು ಸಮಯ ನೋಡಿ, ಜನರನ್ನ ನೋಡಿ ಅದಕ್ಕೆ ತಕ್ಕಂತೆ ಪ್ರತಿಭಟನೆಯನ್ನ ನಡೆಸುತ್ತಾರೆ? ಯಾಕೆಂದ್ರೆ ಈ ಚುನಾವಣೆಯ ಸಂದರ್ಭದಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನೋಟಾ ಅಭಿಯಾನ ಒಂದು ನಡೆಯುತ್ತಿದೆ. ಯಾಕೆ ಗೊತ್ತೇ? ಧರ್ಮಸ್ಥಳ ಎಂಬ ಗ್ರಾಮದಲ್ಲಿ ಅಲ್ಲಿನ ಪ್ರಭಾವಿ ವ್ಯಕ್ತಿಗಳು ಅಲ್ಲಿನ ಅಪ್ರಾಪ್ತ ಹೆಣ್ಣು ಮಕ್ಕಳನ್ನು ಸಮೇತ ತಮ್ಮ ಸುಖಕ್ಕೆ ಬಳಸಿ ಅವರನ್ನ ಮುಗಿಸಿ ನದಿಗೆ ಬಿಸಾಡುತ್ತಿದ್ದಾರೆ ಎಂಬಂತಹ ಹಲವಾರು ಸಾಕ್ಷಿಗಳ ಜೊತೆಗೆ ಆರೋಪವನ್ನ ಮಾಡಿ ದೊಡ್ಡ ಮಟ್ಟದಲ್ಲಿ ಆಂದೋಲನವನ್ನ ಮಾಡುತ್ತಾ ಬಂದಿದ್ದಾರೆ. ಈಗಲೂ ಕೂಡ ಮುಂದುವರಿಸುತ್ತಿದ್ದಾರೆ. ಯಾಕೆ ಈ ಬಿಜೆಪಿಯವರು ಅದರಲ್ಲಿ ಸೇರುವುದಿಲ್ಲ? ಯಾಕೆ ಇವರ ಪ್ರತಿಭಟನೆ ಇಲ್ಲ? ಯಾಕೆ ನೀವು ಇಷ್ಟು ವರ್ಷ ಪಟ್ಟದಲ್ಲಿದ್ದರೂ ಕೂಡ ನ್ಯಾಯ ಕೊಡಿಸಿಲ್ಲ?
ಉತ್ತರ ಬೇಕಲ್ಲವೇ? ಆಯ್ದುಕೊಂಡು ನಿಮಗೆ ಬೇಕಾದದ್ದಕ್ಕೆ ಮಾತ್ರ ನೀವು ಉತ್ತರ ಕೊಡುವುದಾದರೆ ಅದರಲ್ಲಿ ಲಾಜಿಕ್ ಏನಿದೆ? ಅದು ಕೂಡ ಈ ಬಡಪಾಯಿ ಜನರನ್ನ ವಂಚಿಸುವುದಲ್ಲವೇ? ನಿಮ್ಮ ಈಗಿನ ರಾದ್ಧಾಂತವನ್ನ ಕಾಣುವಾಗ ಆ ಹೆಣ್ಮಗುವನ್ನ ಮುಗಿಸುವ ವಿಚಾರದಲ್ಲಿ ಏನೋ ದುರೂಹತೆ ಇದೆಯೇ ಎನ್ನುವಂಥ ಸಂಶಯ ಕೂಡ ಜನರಿಗೆ ಇಲ್ಲದೇ ಇಲ್ಲ. ಆದ್ದರಿಂದ ಆ ಆರೋಪಿಯನ್ನ ಏರೋಪ್ಲೇನ್ ಹತ್ತಿಸಿ ಈ ಕೃತ್ಯಕ್ಕೆ ಬೇರೇನಾದರೂ ಪ್ರೇರಣೆ ಇತ್ತೋ ಎನ್ನುವಂಥ ದಿಸೆಯಲ್ಲಿ ಕೂಡ ತನಿಖೆಯನ್ನು ನಡೆಸಬೇಕಾಗಿದೆ ಎಂಬಂಥ ಆಗ್ರಹ ನಮ್ಮದಾಗಿದೆ. ಮೋದಿಜಿ ಪಟ್ಟದಲ್ಲಿರುವಾಗಲೇ ಇಂಥ ಕೃತ್ಯಗಳು ನಡೆಯುತ್ತಾ ಬಂದಿದೆ ಎನ್ನುವಂಥದ್ದು ಬಿಜೆಪಿಗೂ ಮತ್ತು ಮೋದಿಜಿಗೂ ಬಹಳ ದೊಡ್ಡ ಹಿನ್ನಡೆಯಾಗಿದೆ. ಕೇಂದ್ರ ಸರ್ಕಾರದ ಬದಲಾವಣೆಯ ಅಗತ್ಯತೆ ಇದೆ ಎನ್ನುವುದಕ್ಕೆ ಇವು ಕೂಡ ಪುಷ್ಟಿಯನ್ನ ನೀಡುತ್ತಿದೆ. ಯಾಕೆಂದರೆ ಇಂಥ ಹೆಣ್ಮಕ್ಕಳ ಕೊಲೆಯಲ್ಲಿ ಪ್ರಭಾವ ಇದೆ ಎಂದು ಆರೋಪಿಸಲಾದಂಥ ಧರ್ಮಸ್ಥಳದ ಪ್ರಭಾವಿ ವ್ಯಕ್ತಿಯೊಬ್ಬರನ್ನ ಇವರೇ ರಾಜ್ಯಸಭಾ ಸದಸ್ಯರನ್ನಾಗಿ ಆಯ್ಕೆ ಮಾಡಿದ್ದಾರೆ ಎನ್ನುವಂಥ ದೊಡ್ಡ ಆರೋಪವಿದೆ. ಆದ್ದರಿಂದ ರಾಜ್ಯದ ಜನತೆ ಇಂಥ ಸೆಂಟಿಮೆಂಟ್ ವಿಚಾರಗಳಲ್ಲಿ ರಾಜಕೀಯ ಮಾಡಬರುವವರನ್ನ ಸೋಲಿಸಲೇಬೇಕಾಗಿದೆ. ಇಲ್ಲದೆ ಹೋದರೆ ಪ್ರತಿ ಚುನಾವಣೆ ಬರುವಾಗ ಕೂಡ ಇಂತಹದ್ದೊಂದು ಟ್ರಾಜಿಡಿ ನಮಗೆ ಸಿಗಲಿ ಅಂತ ಆಗ್ರಹಿಸುವಂತಹ ರಾಜಕಾರಣಿಗಳು ಹುಟ್ಟುವಂತಹ ಸಾಧ್ಯತೆಗಳಿವೆ. ಅವು ನಮ್ಮ ಸಮಾಜಕ್ಕೆ ಒಳಿತನ್ನ ತರುವುದಿಲ್ಲ. ಕಳೆದ ಚುನಾವಣೆಯಲ್ಲಿ ಹುತಾತ್ಮರಾದಂತಹ ಯೋಧರ ಹೆಸರಲ್ಲಿ ಮತ ಕೇಳಿದ್ದರೆಂದು ಮೋದಿಜಿ ವಿರುದ್ಧ ಇಂದಿಗೂ ಕೂಡ ಪ್ರತಿಪಕ್ಷ ಆರೋಪವನ್ನು ಮಾಡುತ್ತಲೇ ಇದೆ. ಹೀಗಿರುವಾಗ ಈ ಸಲ ದೇಶಾದ್ಯಂತ ಕೇಂದ್ರ ಸರ್ಕಾರದ ಆಡಳಿತ ವಿರೋಧಿ ಅಲೆ ದಟ್ಟವಾಗಿದೆ. ಅಭಿವೃದ್ಧಿ ಮಾಡಿ ವಿಶ್ವಗುರುವಿನ ಮಾತನಾಡಿದ್ದಂಥ ಈ ಸರ್ಕಾರದ ಅವಸ್ಥೆ ದಯನೀಯವಾಗಿದೆ. ಮೊನ್ನೆ ನಡೆದಂಥ ಮೊದಲ ಹಂತದ ಚುನಾವಣೆಯಲ್ಲಿ ನಾಗಾಲ್ಯಾಂಡಿನಲ್ಲಿ ಆರು ಜಿಲ್ಲೆಗಳಲ್ಲಿ ಬಹುತೇಕ ಝೀರೋ ಪರ್ಸೆಂಟ್ ಮತದಾನ ಆಗಿದೆ ಎನ್ನುವಂಥ ಆಘಾತಕಾರಿ ವರದಿ ನೀವು ಕಂಡಿರಲೂಬಹುದು. ಅಂದರೆ ಅಭಿವೃದ್ಧಿ ಜಪಿಸುತ್ತಿದ್ದಂಥ ಈ ಸರ್ಕಾರದ ವಿರುದ್ಧ ಮುನಿಸಿಕೊಂಡಂಥ ಜನ ಇಡೀ ಜಿಲ್ಲೆಯಾದ್ಯಂತ ಮತದಾನ ಮಾಡಲು ಬರೋದಿಲ್ಲ ಅಂತಾದರೆ ಸರ್ಕಾರಕ್ಕೆ ಇದಕ್ಕಿಂತ ದೊಡ್ಡ ಅಪಮಾನ ಮತ್ತು ಹಿನ್ನಡೆ ಬೇರೇನಿದೆ ಹೇಳಿ? ಮಣಿಪುರದಲ್ಲಿ ಹಲವು ಮತಗಟ್ಟೆಗಳಲ್ಲಿ ಬೂತ್ ಕ್ಯಾಪ್ಚರಿಂಗ್ ನಡೆದ ಬಗ್ಗೆ ವರದಿ ಇದೆ. ಹಿಂಸಾಚಾರ ನಡೆದಿದೆ, ಗುಂಡು ಹಾರಾಟವಾಗಿದೆ, ಮತಯಂತ್ರಗಳನ್ನು ಸುಟ್ಟು ಹಾಕಲಾಗಿದೆ. ಇಂಥ ದಯನೀಯ ಪರಿಸ್ಥಿತಿಯಲ್ಲಿರುವಾಗ ಬಿಜೆಪಿ ಆ ಬಡಪಾಯಿ ಹೆಣ್ಮಗಳ ಜೀವದ ಬೆಲೆಯನ್ನ ತನ್ನ ಲಾಭಕ್ಕೆ ಬಳಸುವುದು ಅವರ ಆತ್ಮಕ್ಕೆ ಮಾಡುವಂತಹ ದ್ರೋಹವಾದೀತು. ವೀಕ್ಷಕರೇ, ಅಷ್ಟಕ್ಕೂ ಇಂಥ ಕೃತ್ಯಗಳಿಗೆ ಪರೋಕ್ಷವಾಗಿ ನೀವೇ ಕಾರಣರಲ್ಲವೇ? ಈ ದೇಶವನ್ನ ಧರ್ಮದ ಹೆಸರಲ್ಲಿ ವಿಂಗಡಿಸಿ ಇಲ್ಲದ ಲವ್ ಜಿಹಾದು ಅದು ಇದು ಅಂತ ಹೇಳಿ ಸಮಾಜದಲ್ಲಿ ಆಕರ್ಷಿತರಾಗುವ ಎರಡು ಜೀವಗಳಿಗೆ ಸುಖಾಂತ್ಯವಾಗಲು ನೀವು ಬಿಡೋದೇ ಇಲ್ಲ ಎನ್ನುವಂಥದ್ದು. ಒಂದು ಹೆಣ್ಣು ಮುಸ್ಲಿಂ ಆಗಿದ್ದರೆ ಅವರ ಮದುವೆಯನ್ನ ಸಂತೋಷ ಪಡುವ ಕೋಮುವಾದಿ ಮನಸ್ಸುಗಳು, ಅದೇ ಜಾಗದಲ್ಲಿ ಹುಡುಗ ಮುಸ್ಲಿಂ ಆಗಿದ್ದರೆ ಅವರನ್ನ ಬೆದರಿಸಿ ಅವರಿಗೆ ಈ ಭೂಮಿಯಲ್ಲಿ ಬದುಕಲಿಕ್ಕೆ ಅವಕಾಶ ಕೊಡದಂಥ ಕೋಮುವಾದಿ ಸಿದ್ಧಾಂತಗಳು ಕೂಡ ಈ ಮಾದರಿಯ ಹಲವು ಜೀವಹರಣಕ್ಕೆ ಕಾರಣವಾಗಿರುವಂಥದ್ದು ಎನ್ನುವುದನ್ನು ಮರೆಯಲಿಕ್ಕೆ ಸಾಧ್ಯವಿಲ್ಲ. ಪರೋಕ್ಷವಾಗಿ ನೀವು ಇವೆಲ್ಲದಕ್ಕೂ ಕೂಡ ಕಾರಣರಾಗಿದ್ದೀರಿ. ಅದರಲ್ಲೂ ಕೂಡ ರಾಜಕೀಯ ಮಾಡುವವರಿಗೆ ಜನ ಎಂದಿಗೂ ಕೂಡ ಅವಕಾಶ ಕೊಡಬಾರದು. ತನ್ನ ಮಗಳನ್ನು ಕಳೆದುಕೊಂಡಂತಹ ತಂದೆ ತಾಯಿಯ ನೋವಿನಲ್ಲಿ ನಾವೆಲ್ಲರೂ ಕೂಡ ಜತೆಯಾಗೋಣ. ಆ ಆರೋಪಿಗೆ ಪರಮಾವಧಿ ಶಿಕ್ಷೆಯನ್ನು ಕೊಡಿಸೋಣ. ಧನ್ಯವಾದಗಳು.